ಬಂದಿರುವಂಥ ಎಲ್ಲ ಪತ್ರಿಕಾ ಗೆಳೆಯರಿಗೆ ಸ್ವಾಗತವನ್ನು ಬಯಸ್ತೇನೆ. ಈಗಾಗಲೇ ತಿಳಿಸಿರುವಂತೆ ಜೂನ್ 1ನೇ ತಾರೀಕು ನಮ್ಮ SN ನಾರಾಯಣ ಸ್ವಾಮಿ ಅವರ ಹುಟ್ಟುಹಬ್ಬ ಆಚರಣೆ ಬಂಗಾರಪೇಟೆ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ತಮ್ಮೆಲ್ಲರ ಗಮನಕ್ಕೆ ತರಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಳಗ್ಗೆ 9 ಗಂಟೆಗೆ ಹಣ್ಣು ಹಂಪಲನ್ನು ರೋಗಿಗೆ ವಿತರಣೆ ಮಾಡ್ತಾರೆ. ತದನಂತರ 10 ಗಂಟೆಗೆ ಶಾಸಕರು ಮತ್ತು ಎಲ್ಲ ಮುಖಂಡರು ಕೂಡ ಬಂದು ಅಂಬೇಡ್ಕರ್ ಪ್ರತಿಮೆ ಹತ್ರ ಮಾಲಾರ್ಪಣೆ ಮಾಡಲಿದ್ದಾರೆ. ಮಾಲಾರ್ಪಣೆ ಮಾಡಿದ ನಂತರ ಅಲ್ಲಿಂದ ಬೈಕ್ ರ್ಯಾಲಿ ಮೂಲಕ SN ರಿಸಾರ್ಟ್ಗೆ ನಮ್ಮ ಶಾಸಕರನ್ನ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಕರ್ಕೊಂಡು ಹೋಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮಧ್ಯೆ 10:30ಕ್ಕೆ ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಗಾಂಧಿನಗರ ಹಿಂದ್ಗಡೆ ಇರುವಂಥ ಶಾಲೆಯಲ್ಲಿ ಅವರಿಗೆ ಅನ್ನದಾನವನ್ನು ಕೂಡ ಏರ್ಪಡಿಸಿದೆ. 11 ಗಂಟೆಯಿಂದ SN ರಿಸಾರ್ಟ್ನಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ತದನಂತರ 1:30 ಗಂಟೆವರೆಗೂ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ವೃದ್ಧಾಶ್ರಮದಲ್ಲಿರುವಂಥ ಬೇರೆಂಡಳ್ಳಿಯಲ್ಲಿರುವ ವೃದ್ಧಾಶ್ರಮದಲ್ಲಿ ಅಲ್ಲಿ ಅವರಿಗೆ ಬಟ್ಟೆ ಮತ್ತು ಅನ್ನ, ಈಗ ಊಟ ಇದೆಯಾ, ಬಟ್ಟೆ ವಿತರಣೆ, ಬಟ್ಟೆ ಮತ್ತು ಅನ್ನ ಸಂದರ್ಭ ಅನ್ನವನ್ನು ಇದು ಊಟವನ್ನು ಕೂಡ ವಿತರಣೆ ಮಾಡ್ತಾ ಇದ್ದೇವೆ. ಬೆಳಗ್ಗೆ 10 ಗಂಟೆಗೆ ಎಲ್ಲರೂ ಕೂಡ ನಮ್ಮ ಅಂಬೇಡ್ಕರ್ ಪ್ರತಿಮೆ ಹತ್ರ ಎಲ್ಲರೂ ಕೂಡ ಆಗಮಿಸಬೇಕು ಅಂತ ತಮ್ಮನ್ನು ಮೂಲಕ ಮತ್ತು ತಮ್ಮನ್ನು ಸಹ ನಾವು ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರ ಪರವಾಗಿ, ನಮ್ಮ ಬ್ಲಾಕ್ ಕಾಂಗ್ರೆಸ್, ಎರಡು ಬ್ಲಾಕ್ ಕಾಂಗ್ರೆಸ್ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ ನಾನು ಮತ್ತೊಮ್ಮೆ ತಮಗೆಲ್ಲ ತಿಳಿಬಯಸುತ್ತೇನೆ ಮತ್ತು ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.
1ನೇ ತಾರೀಕು ಜೂನ್ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು, KUDIFCಯ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ SN ನಾರಾಯಣ ಸ್ವಾಮಿ ಅವರ 58ನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಬಂಗಾರಪೇಟೆ ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಂದ ವತಿಯಿಂದ ಮತ್ತು ಮುಖಂಡರು ಎಲ್ಲರೂ ಸೇರಿಕೊಂಡು ವಿಜೃಂಭಣೆಯಿಂದ ಮಾಡೋದಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೀವಿ.
ಆವತ್ತಿನ ರೂಪುರೇಷೆಗಳ ಬಗ್ಗೆ ಸನ್ಮಾನ್ಯ ನಮ್ಮ ಬಂಗಾರಪೇಟೆ ತಾಲೂಕು ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾದ ಪಾರ್ಥಣ್ಣ ಅವರು ಈಗಾಗಲೇ ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊತೀನಿ. ಆವತ್ತು ನೀವೂ ಸಹ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ನಮ್ಮ ಜನಪ್ರಿಯ ಶಾಸಕರಾದ SN ನಾರಾಯಣ ಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ. ಆವತ್ತು ಏನು ನಮ್ಮ ಪತ್ರಿಕಾ ಮಿತ್ರರು 100 ಜನ ಇರ್ಬೋದು ಬಂಗಾರಪೇಟೆಯಲ್ಲಿ, ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ವಿಡಿಯೋ ಯೂಟ್ಯೂಬ್ ಅವರು ಇರ್ಬೋದು, ಇವರೆಲ್ಲರೂ ಸೇರಿಕೊಂಡು ನೀವು ನಮ್ಮ ಜೊತೆಯಲ್ಲಿ ಟೂ ವೀಲರನ್ನು ತಗೊಂಬರ್ಬೇಕು, ನಮ್ಮ ಜೊತೆಯಲ್ಲಿ ರ್ಯಾಲಿಯಲ್ಲಿ ಪಾಲ್ಗೋಬೇಕು. ನೀವು ಇವತ್ತೇ ನಾಳೆ ಪೇಪರಲ್ಲಿ ನಮ್ಮ ಶಾಸಕರ ಹುಟ್ಟುಹಬ್ಬದ ಒಂದು ಪ್ರಚಾರವನ್ನು ಸುದೀರ್ಘವಾಗಿ ಎಲ್ಲ ಪತ್ರಿಕೆಗಳಲ್ಲಿಯೂ ಮುದ್ರಣ ಮಾಡಿ ನಮಗೆ ಸಹಕಾರ ಕೊಡ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮೊದಲಿಗೆ ನಾನು ವಿನಂತಿಯನ್ನು ಮಾಡ್ಕೊತೀನಿ. 10 ಗಂಟೆಗೆ ಬೆಳಗ್ಗೆ 9 ಗಂಟೆಗೆ ಬಂಗಾರಪೇಟೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಲ್ಲಿ ಪೇಷಂಟ್ಸ್ ಇದ್ದಾರೆ ಅವರಿಗೆ 9 ಗಂಟೆಗೆ ಏನಲ್ಲಿ ಪೇಷಂಟ್ಸ್ ಇದ್ದಾರೆ, ಹೊರರೋಗಿಗಳಿರ್ಬೋದು ಒಳರೋಗಿಗಳಿರ್ಬೋದು, ಇಬ್ಬರಿಗೂ ಹಣ್ಣು ಹಂಪಲ ಮತ್ತು ಬ್ರೆಡ್ಡನ್ನು ಕೊಡೋ ಕಾರ್ಯಕ್ರಮ ಕೂಡ SN ಯುವಸೇನೆಯಿಂದ ಹಮ್ಮಿಕೊಂಡಿದ್ದಾರೆ. ಅದೇ ಥರ ಅದಾದಮೇಲೆ ಅಲ್ಲಿಗೆ ಶಾಸಕರು ಬರೋದಿಲ್ಲ, ಎಲ್ಲಂದರೆ ಹಾಸ್ಪಿಟ್ಲ್ಗೆ ಶಾಸಕರಲ್ಲಿ ಬರೋದಿಲ್ಲ. ಅದಾದಮೇಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಶಾಸಕರು ಬರ್ತಾರೆ. ಅಲ್ಲಿಂದ ಅಂಬೇಡ್ಕರ್ ಅವರಿಗೆ ಗಾರ್ಲ್ಯಾಂಡ್ ಮಾಡಿ ಆದಮೇಲೆ ಅಲ್ಲಿಂದ ಒಂದು ಬೈಕ್ ರ್ಯಾಲಿ ತಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ SN resort ಹೋಗ್ತೀವಿ. ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ, ಶಾಸಕರಿಗೆ ಅಭಿನಂದನೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ತಾವೂ ಭಾಗವಹಿಸಬೇಕು. ಮತ್ತು ಬಂಗಾರಪೇಟೆ ಮತ್ತು ಜಿಲ್ಲೆಯ ಜನತೆಗೆ ನಾವೆಲ್ರಿಗೂ ಇವತ್ತು ಮನವಿ ಮಾಡ್ಕೊಂತೀವಿ. ಮುಖಂಡರು, ಎಲ್ಲ ಶಾಸಕರು ಪಕ್ಷ ಭೇದ ಬಿಟ್ಟು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಶಾಸಕರು ಮತ್ತು ಮಾಜಿ ಶಾಸಕರುಗಳೇ, MLCನ ಎಲ್ಲರೂ ನಾವು ಅವತ್ತು ನಮ್ಮ ಶಾಸಕರ ಹುಟ್ಟುಹಬ್ಬಕ್ಕೆ ಆಮಂತ್ರಣ ತಮ್ಮ ಮುಖಾಂತರ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಮತ್ತು ನಾವು ಫೋನ್ ಮುಖಾಂತರ ಅವ್ರಿಗೆ ಫೋನ್ ಮಾಡಿ ಎಲ್ಲರೂ ಅವತ್ತು ಬರೋದಕ್ಕೆ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊತೀವಿ. ಅದಾದಮೇಲೆ ಅಲ್ಲಿ ಪ್ರೋಗ್ರಾಮ್ ಆದಮೇಲೆ ಯುವಸೇನೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೆಲ್ಲರೂ ಸೇರಿ ವೃದ್ಧಾಶ್ರಮದಲ್ಲಿ ಒಂದು ಬಟ್ಟೆ ವಿತರಣೆ ಮತ್ತು ಊಟದ ವ್ಯವಸ್ಥೆಯನ್ನು ಅಲ್ಲಿ ಮಾಡಿರ್ತಾರೆ. ಅದಕ್ಕೆ ಮುಂಚೆ ಏನು ಕಿವುಡ ಮತ್ತು ಡೆಫ್ ಅಂಡ್ ಡಮ್ ಸ್ಕೂಲ್ ಇದೆ, ಅಲ್ಲಿ ಬೆಳಗ್ಗೆ ಉಪಹಾರವನ್ನು ಆಯೋಜನೆ ಮಾಡಿರ್ತಾರೆ. ಇದನ್ನೆಲ್ಲ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಇದ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತು ಬಂಗಾರಪೇಟೆ ಮತ್ತು ಜಿಲ್ಲೆಯ ಜನತೆಗೆ ತಮ್ಮ ಮುಖಾಂತರ ಇದನ್ನ ತಿಳಿಸ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.